ಬ್ರಾಹ್ಮಣರು ಅಂದಾಕ್ಷಣ ಹೆಮ್ಮೆ ಪಡುವಂಥ ವಿಷಯ. ಯಾಕೆ? ಬ್ರಾಹ್ಮಣ ನಿಮ್ಮ ಜನರೇ ಬಸವೇಶ್ವರರು, ಅಂಬೇಡ್ಕರ್ ಅನ್ನುವಂಥ ಅವರ ಒಬ್ಬ ಮರಾಠಿ ಬ್ರಾಹ್ಮಣ ಗುರು ಅವ್ರಿಗೆ ಹೇಳ್ತಾರೆ ಏನಂತ, ಈ ಹೆಸರನ್ನೇ ಇಟ್ಕೊಂಡಿ ಅಂದ್ರೆ ನಿನಗೆ ಉಪಯೋಗ ಆಗಲ್ಲ, ನೀನು ಅಂಬೇಡ್ಕರ್ ಅನ್ಕೊಂಡು ನಿನ್ನ ಹೆಸರನ್ನ ಬದಲಾವಣೆ ಮಾಡ್ಕೋ. ನಾನು ನನ್ನ ಪೂರ್ವಾಶ್ರಮದಲ್ಲಿ, ಅಂದರೆ ನ್ಯಾಯಾಧೀಶ ಆಗೋಕ್ಕಿಂತ ಪೂರ್ವದಲ್ಲಿ ಸ್ವಲ್ಪ ರಾಷ್ಟ್ರೀಯವಾದಿ ಚಿಂತನೆಯ ಬ್ರಾಹ್ಮಣೇತರ ಚಳುವಳಿಯೊಂದಿಗೆ ಗುರುತಿಸಿಕೊಂಡಿದ್ದೇನೆ. ನ್ಯಾಯಾಧೀಶ ಆದ ಮೇಲೆ ಎಲ್ಲ ಚಳುವಳಿಯಿಂದ ನಾನು ನಿವೃತ್ತಿ ಹೊಂದ್ಕೊಂಡು ನ್ಯಾಯದ ಕೆಲಸಗಳನ್ನು ಮಾಡ್ತಾ ಇದ್ದೇನೆ. ನಾನೊಬ್ಬ ಹಾಲಿ ನ್ಯಾಯಾಧೀಶ ಆಗಿರುವ ಕಾರಣಕ್ಕೆ ನನಗೆ ಕೆಲವು ನಿಮಗೆ ಗೊತ್ತಿರುವಂಗೆ ಇತಿಮಿತಿಗಳಿದೆ. ಆ ಮಿತ್ ಆ ಇತಿಮಿತಿಗಳ ಹಿನ್ನೆಲೆಯಲ್ಲಿ ನನ್ನ ಮಾತನ್ನ ಹೇಳ್ತಾ ಇದ್ದೆ. ಬ್ರಾಹ್ಮಣ್ಯ ಅನ್ನುವಂಥ ವಿಷಯ ನಾನು ಅರ್ಥೈಸಿಕೊಳ್ಳುವಂತೆ ಜಾತಿ ಸೂಚಕ ಆಗಬಾರ್ದು, ವರ್ಣ ಸೂಚಕ ಆಗಬೇಕು ಅನ್ನೋದು ನನ್ನ ಅಭಿಮತ. ಇದು ಮೊದಲನೆಯದು. ಯಾಕೆ ಅಂದರೆ ನಮ್ಮ ವೇದಗಳನ್ನು ವಿಂಗಡಣೆ ಮಾಡಿದಂಥ ವೇದವ್ಯಾಸ ಮೀನುಗಾರಳ ಮಗ. ಆ ವೇದಗಳನ್ನು ನಾವು ತಲೆ ಮೇಲೆ ಹೊತ್ಕೊಂಡು ಅಡ್ಡಾಡ್ತೇವೆ, ಗೌರವಿಸ್ತೇವೆ ನಾವು, ಅಲ್ವಾ? ರಾಮಾಯಣದ ಕರ್ತೃ ವಾಲ್ಮೀಕಿ, ಯಾವುದೋ ಶೆಡ್ಯೂಲ್ಡ್ ಕ್ಯಾಸ್ಟ್ ಅಥವಾ ಶೆಡ್ಯೂಲ್ಡ್ ಟ್ರೈಬ್ ಹಾಗೆ ಅಂದ್ಕೊಂಡು ನಾವು ಅದನ್ನೆಂದಾದರೂ ಕಡೆಗಣಿಸಿದ್ದಿದೆಯಾ? ಶ್ರೀರಾಮನ ಕತೆ ಅದು, ನಮ್ಮೆಲ್ಲರ ಶ್ರೀರಾಮ. ನಾವು ಅದನ್ನು ಮನಸ್ಸಿನಲ್ಲಿ ತಲೆ ಮೇಲೆ ಇಟ್ಟುಕೊಂಡು ಪೂಜೆ ಶತ ಶತಮಾನದಿಂದ ಪೂಜೆಯನ್ನು ಮಾಡ್ಕೋತ ಬಂದೇವಿ. ರಾಮಾಯಣದಲ್ಲಿರುವಂಥ ಮೌಲ್ಯಗಳನ್ನು ನಮ್ಮ ಸಂವಿಧಾನದಲ್ಲಿ ಸೇರಿಸೇವೆ ನಾವು. ರಾಮಾಯಣದ ಚಿತ್ರ ಇದೆ ಸಂವಿಧಾನದಲ್ಲಿ, ಚಿತ್ರ ಮೂವತ್ತೆರಡು ಚಿತ್ರಗಳಲ್ಲಿ ಒಂದು ಚಿತ್ರ ಶ್ರೀರಾಮನ ಚಿತ್ರ ಇದೆ ನಮಗೆ. ನಂತರ ಅನೇಕ ಅಬ್ರಾಹ್ಮಣರು ಅಂತ ನಾವೇನು ಅನ್ಕೊಳ್ತೀವಿ, ಅವರು ವೇದಿಕ್ ಲಿಟ್ರೇಚರ್ಗೆ ಸಾಕಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಮಾಡಿದ್ದಾರೆ ಅನ್ಕೊಂಡು ಮಹೋ ಮಹೋಪಾಧ್ಯಾಯ ಭಾರತ ರತ್ನ ಪಿ ವಿ ಕಾಣೆ ತಮ್ಮ ಹಿಸ್ಟರಿ ಆಫ್ ಧರ್ಮಶಾಸ್ತ್ರ ಅನ್ನುವಂಥ ಏಳು ಸಂಪುಟಗಳ ಕೃತಿಯಲ್ಲಿ ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಎಲ್ಲ ಸಮುದಾಯಗಳನ್ನ ಪ್ರೀತಿಸುತ್ತಾ ಗೌರವಿಸುತ್ತಾ ಹೆಜ್ಜೆ ಹಾಕಬೇಕು. ನನ್ನ ಮುಂದಿನ ಮಾತುಗಳನ್ನ ಈ ಹಿನ್ನೆಲೆಯಲ್ಲಿ ಅರ್ಥೈಸಿಕೊಳ್ಳಬೇಕು ಅನ್ನುವಂಥ ಎರಡನೇ ಪ್ರಾರ್ಥನೆ. ಬ್ರಾಹ್ಮಣರು ಅಂದಾಕ್ಷಣ ಹೆಮ್ಮೆ ಪಡುವಂಥ ವಿಷಯ. ಯಾಕೆ? ಅನೇಕ ಮತಗಳನ್ನ, ಚಿಂತನೆಗಳನ್ನ ಹುಟ್ಟಿ ಹಾಕಿದಂಥವರು, ಬೆಳೆಸಿದಂಥವರು. ದ್ವೈತ, ಅದ್ವೈತ, ಶುದ್ಧಾದ್ವೈತ, ವಿಶಿಷ್ಟಾದ್ವೈತ. ಬ್ರಾಹ್ಮಣ ನಿಮ್ಮ ಜನರೇ ಬಸವೇಶ್ವರರು ನಿಮ್ಮ ಕಮ್ಯುನಿಟಿನೇ ಕೊಡ್ತು ಸಮಾಜಕ್ಕೆ, ಅಲ್ವಾ? ಅಂಬೇಡ್ಕರ್ ಅವರಿಗೆ ಮಹರ್ ಅನ್ನುವಂಥ ಅಡ್ಡ ಹೆಸರು ಇತ್ತು. ಆವಾಗ ಕೃಷ್ಣಾಜಿ ಅಂಬೇಡ್ಕರ್ ಅನ್ನುವಂಥ ಅವರ ಒಬ್ಬ ಮರಾಠಿ ಬ್ರಾಹ್ಮಣ ಗುರು ಅವ್ರಿಗೆ ಹೇಳ್ತಾರೆ, ಏನಂತ? ಈ ಹೆಸರನ್ನೇ ಇಟ್ಕೊಂಡಿ ಅಂದ್ರೆ ನಿನಗೆ ಉಪಯೋಗ ಆಗಲ್ಲ, ನೀನು ಅಂಬೇಡ್ಕರ್ ಅನ್ಕೊಂಡು ನಿನ್ನ ಹೆಸರನ್ನ ಬದಲಾವಣೆ ಮಾಡ್ಕೋ ಅಂತ ಹೇಳಿ ನಾಲ್ಕು ಕಾಸನ್ನು ಕೊಡ್ತಾರೆ ಅಧ್ಯಯನ ಮಾಡಲಿ ಅನ್ಕೊಂಡು. ಆ ರೀತಿ ಬ್ರಾಹ್ಮಣ ಅವರ ಹೆಸರನ್ನ ಬದಲಾವಣೆ ಮಾಡಿ ವಿದ್ಯಾರ್ಜನೆಗೆ ಅನುಕೂಲ ಆಗುವಂಥ ವ್ಯವಸ್ಥೆಯನ್ನು ಕಲ್ಪಿಸೋದ್ರಲ್ಲಿ ಒಂದು ಹೆಜ್ಜೆ ಮುಂದಿಟ್ಟು ಅದೇ ಅಂಬೇಡ್ಕರ್ಜಿ ನಮಗೆ ಸಂವಿಧಾನವನ್ನ ಕೊಟ್ಟರು. ಈ ಸಂವಿಧಾನವನ್ನ ಕೊಡುವಾಗ ಅವರು ಯಾರ್ಯಾರನ್ನ ಕರ್ಕೊಂಬಂದ್ರು ನೋಡಿ, ಏಳು ಜನರ ಡ್ರಾಫ್ಟಿಂಗ್ ಕಮಿಟಿ ಮೆಂಬರ್ಸ್, ಅದರಲ್ಲಿ ಮೂರು ಜನ ಬ್ರಾಹ್ಮಣರನ್ನ ಕರ್ಕೊಂಬಂದ್ರು. ಹೌದಾ? ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್, ಗೋಪಾಲ್ ಸ್ವಾಮಿ ಅಯ್ಯಂಗಾರ್, ಮಿನಿಮಮ್ ಇಬ್ರು ಪ್ರಭೃತಿಗಳು. ನಂತರ ಬಿ ಎನ್ ರಾವ್, ಬೆನಗಲ್ ನರಸಿಂಗ ರಾವ್ ಅನ್ನುವಂಥ ಇನ್ನೊಬ್ಬ ಬ್ರಾಹ್ಮಣನನ್ನ ಕರ್ಕೊಂಬಂದು ಸಂವಿಧಾನದ ಅಡ್ವೈಸರ್, ಕಾನ್ಸ್ಟಿಟ್ಯೂಷನಲ್ ಅಡ್ವೈಸರ್ ಆಗಿ ಅಪಾಯಿಂಟ್ಮೆಂಟ್ ಮಾಡಿಕೊಂಡ್ರು. ಹೌದಾ? ನಂತರ ಈ ಬಿ ಎನ್ ರಾವ್ ಅವರನ್ನ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ಗೆ ಪ್ರಥಮ ಭಾರತೀಯ ನ್ಯಾಯಾಧೀಶನಾಗಿ ನಿಯೋಜನೆ ಮಾಡಿದರು.